ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮೂವತ್ತು ಗುಂಟೆ ಜಾಗ. ಮೂವತ್ತು ಗುಂಟೆ ಜಾಗ. ಎರಡು ಕಡೆ ರಸ್ತೆ ಬರ್ತದೆ. ಫ್ರಂಟು ಡಾಂಬರ್ ರಸ್ತೆ, ಪೂರ್ವಕ್ಕೆ ನಿಮಗೆ ಮಡ್ ರೋಡ್ ಬರ್ತದೆ. ಜಮೀನು ಉದ್ದಕ್ಕೂ ಮಡ್ ರೋಡ್ ಬರ್ತದೆ, ತೋರಿಸ್ತೀನಿ. ಮಳವಳ್ಳಿ ಕನಕಪುರ ಮೇನ್ ರೋಡಿಂದ ಒಂದು ಕಿಲೋಮೀಟ್ರ್ ಒಳಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಫೆನ್ಸ್ ಆಗಿದೆ. ಇದು ಡಾಂಬರ್ ರಸ್ತೆ, ಇದು ಮಡ್ ರೋಡು, ಮೆಟ್ಲಿಂಗ್ ರೋಡು. ಮೂವತ್ತ್ಮೂರು ಅಡ ಮೂವತ್ತ್ಮೂರು ಅಡಿ ಚೈನ್ ಅಳತೆ ಮೆಟ್ಲಿಂಗ್ ರೋಡು, ಡಾಂಬರ್ ರೋಡು ಫ್ರಂಟು, ಪೂರ್ವಕ್ಕೆ ಮಡ್ ರೋಡು, ಜಮೀನು ಉದ್ದಕ್ಕೂ ಇದೆ. ಜಾಗ ತುಂಬ ಚೆನ್ನಾಗಿದೆ. ಹೈವೇಯಿಂದ ಬರೀ ಕೇವಲ ಒಂದೇ ಕಿಲೋಮೀಟ್ರು. ಅದು ಡಾಂಬರ್ ರಸ್ತೆ, ಬಸ್ ರೂಟು. ಜಾಗ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ನಿಮಗೆ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಗೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಅಲ್ಗೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಜಾಗ ಒಂದೇ ಪ್ಲಾಟ್ ಆಗೈತೆ, ಮೂವತ್ತು ಕುಂಟೆ, ರೆಡ್ ಸಾಯಿಲು. ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಬಾಕ್ಸ್ ಟೈಪ್ ಇದೆ ಜಾಗ. ಸುತ್ತ ಫೆನ್ಸಾಗಿ ಪೋಡಿ ಆಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ, ಕ್ಲಿಯರ್ ಡಾಕ್ಯುಮೆಂಟ್ಸು. ಕಾರ್ನರ್ ಪ್ರಾಪರ್ಟಿ ಜಾಗ ಇದು. ಈ ಕಡೆ ಡಾಂಬರ್ ರಸ್ತೆ, ನಾರ್ತ್ಗೆ ಡಾಂಬರ್ ರಸ್ತೆ, ಪೂರ್ವಕ್ಕೆ ಮಡ್ ರೋಡು. ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರುವಂಥ ಪ್ರಾಪರ್ಟಿ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C K property ಸಂಪರ್ಕಿಸಿ. ನಮಸ್ತೆ.